ನಮಸ್ಕಾರ, ನಮ್ಮ Sanju talks with you YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ.
ಯೋಚನೆ ಮಾಡಿದಿರಾ, ಕರ್ನಾಟಕದ ಮೊದಲ ಸ್ವದೇಶಿ ಅರಸರು ಅಂದ್ರೆ ನಮ್ಮದೇ ನೆಲದ ರಾಜರು ಯಾರು ಅಂತ? ಇದರುತ್ತರ ಕೇವಲ ಒಂದೆಸರಲ್ಲ, ಇದೊಂದು ಇಡೀ ನಾಡಿನ ಸ್ವಾಭಿಮಾನದ ಕತೆ, ನಮ್ಮ ಸ್ವಂತಿಕೆಯ ಕತೆ. ಬನ್ನಿ, ಈ ಕತೆಯೊಳಗೆ ಇಳಿದು ಮಾಡೋಣ. ಆ ಕಥೆಯ ಹೃದಯದಲ್ಲೇ ಇರೋದು ಕದಂಬ ರಾಜವಂಶ. ಹೌದು, ಕರ್ನಾಟಕದ ಇತಿಹಾಸದಲ್ಲಿ ಒಂದು ಸಂಪೂರ್ಣ ಹೊಸ ಅಧ್ಯಾಯವನ್ನ ಶುರು ಮಾಡಿ ನಮ್ಮ ಕನ್ನಡಿಗರ ಸಾಮ್ರಾಜ್ಯಕ್ಕೆ ಅಡಿಪಾಯ ಹಾಕಿದ್ದು ಇದೇ ರಾಜವಂಶ. ಅದೊಂದು ಸಾಮ್ರಾಜ್ಯದ ಕಥೆ. ಆದ್ರೆ ಇದೆಲ್ಲ ಶುರುವಾಗಿದ್ದು ಒಂದೇ ಒಂದು ಶಪಥದಿಂದ. ಹೌದು, ಕೇಳಿದ್ ಸರಿ. ಒಬ್ಬ ವ್ಯಕ್ತಿಗೆ ಆದ ಅವಮಾನ ಒಂದು ದೊಡ್ಡ ಸಾಮ್ರಾಜ್ಯದ ಹುಟ್ಟಿಗೆ ಹೇಗೆ ಕಾರಣವಾಯಿತು? ಆ ರೋಚಕ ಕಥೆಯನ್ನೇ ಈಗ ನೋಡೋಣ ಬನ್ನಿ. ಸರಿ, ಹಾಗಾದ್ರೆ ಕತೆ ಶುರುವಾಗೋದು ಸುಮಾರು ನಾಲ್ಕನೇ ಶತಮಾನದಲ್ಲಿ. ಆ ಕಾಲದಲ್ಲಿ ಹೇಗಿತ್ತು ಪರಿಸ್ಥಿತಿ ಅಂದ್ರೆ, ನಮ್ಮ ಕರ್ನಾಟಕವನ್ನ ಆಳ್ತಿದ್ದಿದ್ದು ಮೌರ್ಯರು, ಶಾತವಾಹನರು, ಅಂದ್ರೆ ಹೊರಗಿನಿಂದ ಬಂದ ರಾಜವಂಶಗಳು. ನಮ್ಮ ನೆಲಕ್ಕೆ ನಮ್ಮದೇ ಆದ ಸ್ವಂತ ಆಡಳಿತ ಅನ್ನೋದೇ ಇರಲಿಲ್ಲ. ಆ ಸಮಯದಲ್ಲಿ ತಾಳಗುಂದದ ಒಬ್ಬ ಯುವಕ, ಹೆಸರು Mayurasharma, ಒಬ್ಬ ಪ್ರತಿಭಾವಂತ ವಿದ್ವಾಂಸ. ಅವನು ತನ್ನ ವೇದಾಭ್ಯಾಸವನ್ನ ಇನ್ನಷ್ಟು ಮುಂದುವರೆಸಬೇಕು ಅಂತ ಪಲ್ಲವರ ರಾಜಧಾನಿ ಕಂಚಿಗೆ ಹೋಗ್ತಾನೆ. ನೋಡಿ, ಅವನ ಉದ್ದೇಶ ರಾಜ್ಯ ಆಳೋದಲ್ಲ, ಕೇವಲ ಜ್ಞಾನ ಸಂಪಾದನೆ ಮಾಡೋದಷ್ಟೇ. ಆದ್ರೆ ಕಂಚಿಯಲ್ಲಿ ಅವನ ಜೀವನದ ದಿಕ್ಕೇ ಬದಲಾಗುತ್ತೆ. ಅಲ್ಲಿ ಪಲ್ಲವರ ಸೈನಿಕರು ಅವನಿಗೆ ತುಂಬಾನೇ ಅವಮಾನ ಮಾಡ್ತಾರೆ. ಆ ಕೋಪ, ಆ ಸ್ವಾಭಿಮಾನಕ್ಕೆ ಬಿದ್ದ ಪೆಟ್ಟು, ಅದರಿಂದಲೇ ಒಂದು ಪ್ರತಿಜ್ಞೆ ಹುಟ್ಟುಕೊಳ್ಳುತ್ತೆ. ನಾನ್ ಬ್ರಾಹ್ಮಣ ಇರ್ಬೋದು, ಆದ್ರೆ ಇವತ್ತಿಂದ ಕತ್ತಿ ಹಿಡಿತೀನಿ, ಒಂದು ರಾಜ್ಯವನ್ನೇ ಕಟ್ತೀನಿ ಅಂತ. ಯೋಚನೆ ಮಾಡಿ, ಕರ್ನಾಟಕದ ಇತಿಹಾಸವನ್ನೇ ಬದಲಾಯಿಸ್ಬಿಟ್ಟ ಕ್ಷಣ ಅದು. ಅಷ್ಟೇ, ಆ ಒಂದೇ ಒಂದು ಶಪಥ ಒಬ್ಬ ವಿದ್ವಾಂಸನನ್ನ ಯೋಧನನ್ನಾಗಿ ಮಾಡಿತ್ತು. ಮತ್ತು ಕ್ರಿಸ್ತಶಕ ಮುನ್ನೂರ ನಲವತ್ತೈದರಲ್ಲಿ ನಮ್ಮ ಕರ್ನಾಟಕದ ಮೊದಲ ಸ್ವದೇಶಿ ರಾಜವಂಶ ಕದಂಬ ಸಾಮ್ರಾಜ್ಯಕ್ಕೆ ಅಡಿಪಾಯ ಬಿತ್ತು. ಸರಿ, ಅಡಿಪಾಯ ಹಾಕಿದ್ದಾಯ್ತು. ಆದ್ರೆ ಆ ಒಬ್ಬ ಯೋಧ ಒತ್ತಿಸಿದ ಆ ಸಣ್ಣ ಕಿಡಿ ಒಂದು ದೊಡ್ಡ ಪ್ರಬಲ ಸಾಮ್ರಾಜ್ಯವಾಗಿ ಬೆಳೆದಿದ್ದು ಹೇಗೆ? ಬನ್ನಿ, ಆ ಕಥೆಯನ್ನ ಈಗ ನೋಡೋಣ. Mayurasharma ಅಡಿಪಾಯ ಹಾಕಿದ್ರು ಸರಿ, ಆದ್ರೆ ಅದರ ಮೇಲೆ ಒಂದು ಭದ್ರವಾದ ಸಾಮ್ರಾಜ್ಯವನ್ನ ಕಟ್ಟಿದ್ದು ಅವನ ನಂತರ ಬಂದವರು ಕಂಗವರ್ಮ, ಭಗೀರಥ ಮತ್ತು ಮುಖ್ಯವಾಗಿ ಆ ವಂಶದ ಅತ್ಯಂತ ಶ್ರೇಷ್ಠ ರಾಜ ಅಂತಾನೆ ಹೇಳೋ ಕಾಕುಸ್ಥವರ್ಮ. ಇವರೆಲ್ಲ ಸೇರಿ ಕದಂಬರ ಶಕ್ತಿಯನ್ನ ಇನ್ನಷ್ಟು ಗಟ್ಟಿ ಮಾಡಿದ್ರು. ಇಲ್ಲಿ ಪ್ರತಿಯೊಬ್ಬ ರಾಜನ ಕೊಡುಗೆಯೂ ತುಂಬಾನೇ ವಿಶಿಷ್ಟವಾಗಿತ್ತು. ನೋಡಿ, Mayurasharma ಪಲ್ಲವರನ್ನ ಸೋಲಿಸಿ ರಾಜ್ಯ ಸ್ಥಾಪಿಸಿದ. ಕಂಗವರ್ಮ ಯುದ್ಧದ ಬದಲು ಮೈತ್ರಿಯಿಂದ ರಾಜ್ಯವನ್ನ ವಿಸ್ತರಿಸಿದ. ಭಗೀರಥ ಆಡಳಿತವನ್ನ, ಆರ್ಥಿಕತೆಯನ್ನ ಸ್ಟ್ರಾಂಗ್ ಮಾಡಿದ. ಆದ್ರೆ ಇವೆಲ್ಲರಿಗಿಂತ ಶ್ರೇಷ್ಠ ಅಂತ ಹೇಳೋ ಕಾಕುಸ್ಥವರ್ಮ ಆ ಕಾಲದ ದೊಡ್ಡ ಶಕ್ತಿಯಾಗಿದ್ದ ಗುಪ್ತರ ಜೊತೆನೆ ವೈವಾಹಿಕ ಸಂಬಂಧ ಬೆಳೆಸಿ ಕದಂಬರ ಪ್ರಭಾವವನ್ನ ದೇಶದ ಮೂಲೆ ಮೂಲೆಗೂ ಹರಡಿದ.
ಸರಿ, ಇದು ರಾಜ್ಯ ಕಟ್ಟಿದ ಕಥೆ. ಆದ್ರೆ ಕದಂಬರು ಅಂದ್ರೆ ಬರೀ ಯುದ್ಧ, ಆಡಳಿತ ಅಷ್ಟೇ ಅಲ್ಲ. ಅವರು ನಮ್ಮ ನಾಡಿಗೆ ಒಂದು ವಿಶಿಷ್ಟವಾದ ಸಾಂಸ್ಕೃತಿಕ ಮತ್ತು ಭಾಷೆಯ ಗುರ್ತನ್ನ ಕೊಟ್ರು. ಅದೇನು ಅಂತೀರಾ? ಬನ್ನಿ, ಕಲೆ ಮತ್ತು ಕನ್ನಡದ ಮೇಲೆ ಅವರ ಪ್ರಭಾವ ಎಷ್ಟಿತ್ತು ಅಂತ ನೋಡೋಣ. ಇದು ಬಹುಶಃ ಅವರ ಅತ್ಯಂತ ದೊಡ್ಡ ಕೊಡುಗೆ. ನೆನ್ಪಿಟ್ಕೊಳ್ಳಿ, ಕದಂಬರು ಆಡಳಿತದಲ್ಲಿ ಅಂದರೆ ಅಡ್ಮಿನಿಸ್ಟ್ರೇಷನ್ನಲ್ಲಿ ಕನ್ನಡವನ್ನ ಬಳಸಿದ ಮೊಟ್ಟ ಮೊದಲ ರಾಜವಂಶ. ಅದಕ್ಕೂ ಮುಂಚೆಲ್ಲ ಸಂಸ್ಕೃತ, ಪ್ರಾಕೃತ ಭಾಷೆಗಳದ್ದೇ ಕಾರುಬಾರು. ನಮ್ಮ ಕನ್ನಡಕ್ಕೆ ಅಧಿಕೃತವಾಗಿ ಒಂದು ರಾಜಗೌರವ ಸಿಕ್ಕಿದ್ದು ಕದಂಬರಿಂದಲೇ. ಹೌದಾ? ಇದಕ್ಕೆ ಪ್ರೂಫ್ ಎಲ್ಲಿದೆ ಅಂತ ಕೇಳಿದ್ರೆ ಉತ್ತರ ಸಿಗೋದು ಕ್ರಿಸ್ತ ಶಕ ನಾನೂರ ಐವತ್ತರಲ್ಲಿ. ಅದೇ ನಮ್ಮೆಲ್ಲರಿಗೂ ಗೊತ್ತಿರೋ ಹಲ್ಮಿಡಿ ಶಾಸನ. ಆಡಳಿತದಲ್ಲಿ ಕನ್ನಡ ಬಳಸಿದ್ದಕ್ಕೆ ನಮ್ಗೆ ಸಿಕ್ಕಿರೋ ಅತ್ಯಂತ ಹಳೆಯ ಅಧಿಕೃತ ದಾಖಲೆ ಇದು. ಕದಂಬರು ಕನ್ನಡಕ್ಕೆ ರಾಜಮನ್ನಣೆ ಕೊಟ್ಟಿದ್ರು ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ ಹೇಳಿ? ಭಾಷೆ ಆಯ್ತು, ಈಗ ಬರೋಣ ವಾಸ್ತುಶಿಲ್ಪದ ಕಡೆಗೆ. ಇಲ್ಲೂ ಕೂಡ ಕದಂಬರು ತಮ್ಮದೇ ಆದ ಒಂದು ಸಿಗ್ನೇಚರ್ ಸ್ಟೈಲನ್ನ ಬಿಟ್ಟೋಗಿದ್ದಾರೆ. ಕದಂಬ ವಾಸ್ತುಶಿಲ್ಪ ಶೈಲಿ ಇದೆಯಲ್ಲ, ಅದು ಕರ್ನಾಟಕದ ಮೊದಲ ದೇಸಿ ಅಂದ್ರೆ ನಮ್ಮದೇ ಆದ ದೇವಾಲಯ ವಿನ್ಯಾಸ. ಮುಂದೆ ನಾವು ನೋಡೋ ದಕ್ಷಿಣ ಭಾರತದ ದೊಡ್ಡ ದೊಡ್ಡ ಭವ್ಯವಾದ ದೇವಾಲಯಗಳಿಗೆಲ್ಲ ಇದೇ ಒಂದು ರೀತಿ ಬ್ಲೂ ಪ್ರಿಂಟ್ ಆಯಿತು. ಹಾಗಾದ್ರೆ ಏನಿದು ಕದಂಬ ಶೈಲಿ? ತುಂಬಾನೇ ಸಿಂಪಲ್ ಆದರೂ ಯುನೀಕ್. ಒಂದು ಚೌಕಾಕಾರದ ಗರ್ಭಗುಡಿ ಇರುತ್ತೆ, ಅದರ ಮೇಲೆ ಸ್ಟೆಪ್ ಬೈ ಸ್ಟೆಪ್ ಪಿರಮಿಡ್ ತರಹ ಏಳುವ ಒಂದು ಶಿಖರ, ಆಮೇಲೆ ತುತ್ತ ತುದಿಯಲ್ಲಿ ಒಂದು ಸ್ತೂಪಿ ಅಥವಾ ಕಳಶ. ಅಷ್ಟೇ, ಇದೇ ಕದಂಬ ಶೈಲಿಯ ಮೂಲಭೂತ ಡಿಸೈನ್. ಈ ಒಂದು ಅದ್ಭುತ ಶೈಲಿಯನ್ನ ಇವತ್ತಿಗೂ ನಾವು ನೋಡ್ಬೋದು ಗೊತ್ತಾ? Banavasi Madhukeshwara ದೇವಸ್ಥಾನಕ್ಕೆ ಹೋದ್ರೆ, ಹಳಸಿಯ ದೇವಾಲಯಗಳನ್ನ ನೋಡಿದ್ರೆ, ಅಥವಾ ತಾಳಗುಂದದ ಹಳೆ ಕಟ್ಟಡಗಳನ್ನ ಗಮನಿಸಿದ್ರೆ ಅಲ್ಲೆಲ್ಲ ಕದಂಬರ ಕಥೆ ಇನ್ನೂ ಜೀವಂತವಾಗಿದೆ. ಹಾಗಾದ್ರೆ ಇಷ್ಟೆಲ್ಲ ಕೇಳಿದ್ಮೇಲೆ ಕದಂಬರನ್ನ ಕೇವಲ ಒಂದು ರಾಜವಂಶ ಅಂತ ಯಾಕೆ ಕರೆಯೋಕ್ಕಾಗಲ್ಲ? ಯಾಕಂದ್ರೆ ಅವರ ಕಾಲವನ್ನ ಕರ್ನಾಟಕ ಇತಿಹಾಸದ ಒಂದು ನವೋದಯ ಅಂದ್ರೆ ರೆನಸಾನ್ಸ್ ಅಂತಾನೆ ಕರೀತಾರೆ. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಈ ಹೋಲಿಕೆ ತುಂಬಾನೇ ಚೆನ್ನಾಗಿದೆ. ಒಂದು ಮನೆ ಕಟ್ಟಬೇಕಂದ್ರೆ ಮೊದಲು ಫೌಂಡೇಶನ್ ಬೇಕಲ್ವಾ? ಆ ಫೌಂಡೇಶನ್ ಮತ್ತು ಬ್ಲೂ ಪ್ರಿಂಟ್ ಹಾಕಿದ್ದೇ ಕದಂಬರು. ನಂತರ ಬಂದ ಚಾಲುಕ್ಯರು, ಹೊಯ್ಸಳರು ಆ ಫೌಂಡೇಶನ್ ಮೇಲೆ ದೊಡ್ಡದಾದ ಅಲಂಕಾರಿಕವಾದ ಮಹಡಿಗಳನ್ನ ಕಟ್ಟಿದ್ರು. ಅಂದ್ರೆ ಕದಂಬರು ದೇಸಿ ಶೈಲಿಯನ್ನ ಶುರು ಮಾಡಿದ್ರೆ ನಂತರ ಬಂದವರು ಅದನ್ನ ಪರ್ಫೆಕ್ಟ್ ಮಾಡಿದ್ರು. ಸೊ ಕದಂಬರ ಲೆಗಸಿ ಏನು ಅಂತ ಒಂದೇ ಮಾತಲ್ಲಿ ಹೇಳೋದಾದ್ರೆ, ಅವರು ಕರ್ನಾಟಕದ ಮೊದಲ ಸ್ವದೇಶಿ ಆಡಳಿತಗಾರರು, ಆಡಳಿತಕ್ಕೆ ಕನ್ನಡವನ್ನ ತಂದ ಮೊದಲಿಗರು, ಮುಂದೆ ಬರ್ಬರ ಎಲ್ಲ ಸಾಮ್ರಾಜ್ಯಗಳಿಗೂ ದಾರಿ ತೋರಿಸಿದಂಥ ವಾಸ್ತುಶೈಲಿಯನ್ನ ಹುಟ್ಟಾಕಿದವರು. ಇದಕ್ಕಿಂತ ದೊಡ್ಡ ಕೊಡುಗೆ ಬೇಕಾ? ಕೊನೆಯದಾಗಿ ಈ ಒಂದು ಪ್ರಶ್ನೆಯ ಬಗ್ಗೆ ಯೋಚಿಸೋಣ. ಒಬ್ಬ ವ್ಯಕ್ತಿ ತನಗಾದ ಅವಮಾನದ ವಿರುದ್ಧ ತೆಗೆದುಕೊಂಡ ಒಂದೇ ಒಂದು ಶಪಥ ಇಡೀ ನಾಡಿನ ಹಣೆಬರಹವನ್ನೇ ಹೇಗೆ ಬದಲಾಯಿಸಬಲ್ಲದು? ಇದಕ್ಕೆ ಉತ್ತರ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.